ಹಾರುಗೇರಿ ಪಟ್ಟಣದ ಸಮೀಪದ ಹಿಡ್ಕಲ್ ಗ್ರಾಮದ ನಿವಾಸಿಯಾದ ರುಕ್ಕವ್ವ ಕೃಷ್ಣಪ್ಪ ಕಾಂಬ್ಳೆ ತಮ್ಮ ಬಂಗಾರದ ಆಭರಣ ಆಗಿದೆ ಎಂದು ದಿನಾಂಕ 1-6-2025ರಂದು ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ ಹಿನ್ನೆಲೆ ಪೊಲೀಸರ ತನಿಖೆ ನಡೆಸಿದಾಗ ಕಳ್ಳತನ ಮಾಡಿದ ಆರೋಪಿ ಹುಡುಕಲು ಪ್ರಾರಂಭಿಸಿದಾಗ ಆರೋಪಿಯು ಹಾರುಗೇರಿ ಪೊಲೀಸರ ಕೈಗೆ ಸಿಕ್ಕಾಗ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದು, ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಭೀಮಶಂಕರ ಗುಳೇದ ಅವರ ಮಾರ್ಗದರ್ಶನದಲ್ಲಿ ಶ್ರುತಿ ಎನ್ಎಸ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಜಿಲ್ಲೆ ಹಾಗೂ ಆರ್ಬಿ ಬಸರಗಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಜಿಲ್ಲೆ ಮತ್ತು ಪ್ರಶಾಂತ ಮುನ್ನೋಳಿ ಪೊಲೀಸ್ ಉಪಾಧೀಕ್ಷಕರು ಅಥಣಿ ಉಪವಿಭಾಗ ಹಾಗೂ ರತನ್ ಕುಮಾರ್ ಜಿರಗ್ಯಾಳ ಸಿಪಿಐ ಹಾರುಗೇರಿ ವೃತ್ತರವರ ಮಾರ್ಗದರ್ಶನದಲ್ಲಿ ಮಾಳಪ್ಪ ಪೂಜಾರಿ ಪಿಎಸ್ಐ ಮತ್ತು ಶಿವಾನಂದ ಕಾರಜೋಳ ಪಿಎಸ್ಐ ಹಾರುಗೇರಿ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿ ಜನ ತಂಡ ರಚನೆ ಮಾಡಿ ಶೀಘ್ರವಾಗಿ ಪ್ರಕರಣವನ್ನು ಭೇದಿಸಿ ಕಳ್ಳತನ ಮಾಡಿದ ಆರೋಪಿತನಿಗೆ ಬಂಧನ ಮಾಡಿ ಅವನಿಂದ ಹಾರುಗೇರಿ, ತೇರದಾಳ, ನಿಪ್ಪಾಣಿ ಶಹರ, ಮೂಡಲಗಿ, ಕಾಗವಾಡ, ಅಥಣಿ, ಸಂಕೇಶ್ವರ, ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 9 ವಂಚನೆ ಪ್ರಕರಣವನ್ನ ಪತ್ತೆ ಮಾಡಿ ವಂಚನೆ ಮಾಡಿದವನಿಂದ ಕೃತ್ಯಕ್ಕೆ ಉಪಯೋಗಿಸಿದ ಮೋಟಾರ್ ಸೈಕಲ್ ಒಂದು 80,000 ರೂಪಾಯಿ ಹಾಗೂ 64 ಗ್ರಾಂ ಬಂಗಾರದ ಆಭರಣವನ್ನ ಇವುಗಳ ಒಟ್ಟು ಮೌಲ್ಯ 86,20,000 ರೂಪಾಯಿ, ಹೀಗೆ 7 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ತನಿಖಾ ತಂಡದ ನೇತೃತ್ವದ ರತನ್ ಕುಮಾರ್ ಜಿರಗ್ಯಾಳ ಸಿಪಿಐ ಹಾರುಗೇರಿ ವೃತ್ತ, ಮಾಳಪ್ಪ ಪೂಜಾರಿ ಪಿಎಸ್ಐ ಮತ್ತು ಶಿವಾನಂದ ಕಾರಜೋಳ ಪಿಎಸ್ಐ ಹಾರುಗೇರಿ ಪೊಲೀಸ್ ಠಾಣೆ, ಬಿಎಲ್ ಹೊಸಟ್ಟಿ, ಶ್ರೀ ರಮೇಶ್ ಮುಂದಿನಮನಿ, ಅಶೋಕ ಶಾಂಡಗೆ, ಎಚ್ಆರ್ ಅಂಬಿ, ಪಿಎಂ ಸಪ್ತಸಾಗರ ಹಾರುಗೇರಿ ಪೊಲೀಸ್ ಠಾಣೆ ಮತ್ತು ವಿನೋದ್ ಟಕ್ಕಣವರ್ ಟೆಕ್ನಿಕಲ್ ಸೆಲ್ ಪೊಲೀಸ್ ಅಧೀಕ್ಷಕರು ಕಚೇರಿ ಬೆಳಗಾವಿ ಅವರು ಪತ್ತೆ ಕಾರ್ಯನಿರ್ವಹಿಸಿದ್ದು, ಭಾಗವಹಿಸಿದ ಕಳ್ಳತನವಾದ ಆಭರಣವನ್ನ ಮಾರುತಿಯಿಂದ ವಶಪಡಿಸಿಕೊಂಡಿದ್ದಾರೆ.